ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾ ಉಪಮಶ್ರವಸ್ತವಂ. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮಹಾಗಣಪತಯೇ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕ ಬಾಂಧವರಿಗೂ ಕೂಡ ನಮಸ್ಕಾರ ಹಾಗೂ ಕೋಟಿ ಕೋಟಿ ಪ್ರಣಾಮಗಳನ್ನು ತಿಳಿಸ್ತಾ, ವೀಕ್ಷಕರೇ, ಇವತ್ತಿನ ದಿನ ವಿಶೇಷವಾದಂತಹ ಲೈವ್ ಸಂಚಿಕೆಯಲ್ಲಿ ನಿಮ್ಮ ಪ್ರಶ್ನೆಗೆ ಸರಳವಾದಂತಹ ಪರಿಹಾರ, ನಿಮ್ಮ ಜಾತಕ ಮುಖೇನ ಫಲಗಳು ಮತ್ತು ನಿಮ್ಮ ಜಾತಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಕ್ಕಂತಹ ಒಂದು ಸಣ್ಣದಾದಂತಹ ಒಂದು ಪ್ರಯತ್ನ. ಹಾಗಾಗಿ ಒಂದು ಬಿಡುವಿನ ಸಮಯವನ್ನ ಮಾಡಿಕೊಂಡು ಆ ಬಿಡುವಿನ ಸಮಯದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕು ಅಂತಕ್ಕಂತಹ ಒಂದು
ಆ ಬಿಡುವಿನ ಸಮಯದಲ್ಲಿ ನಿಮ್ಮ ಪ್ರಶ್ನೆ.
ನಿರೀಕ್ಷೆಯನ್ನ ಇಟ್ಕೊಂಡು ಕಾಯ್ತಾ ಇರ್ತೀರ ಬಹಳಷ್ಟು ಜನ. ಬಹಳಷ್ಟು ಸಲ ತಾವು ಹಿಂದಿನ ಸಂಚಿಕೆಯಲ್ಲಿ ಬಹಳಷ್ಟು ಜನ ಪ್ರಶ್ನೆಗಳನ್ನ ಕೇಳಿದ್ರೆ ಸಮಯದ ಅಭಾವದಿಂದ ಕೆಲವೊಬ್ಬರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಲಿಕ್ಕೆ ಆಗ್ಲಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಹಾಗಾಗಿ ಇವತ್ತಿನ ಲೈವ್ನಲ್ಲಿ ಆದಷ್ಟು ಎಲ್ಲರ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡ್ತಕ್ಕಂತಹ ಪ್ರಯತ್ನವನ್ನ ನಾನಿವತ್ತು ಮಾಡ್ತೇನೆ. ಹಾಗೆ ಈ ಲೈವನ್ನ 2 ಗಂಟೆಗಳ ತನಕ, ಅಂದರೆ ಈಗ ಆಲ್ರೆಡಿ 12 ಗಂಟೆ ಆಗ್ತಾ ಬಂತು, 2 ಗಂಟೆಗಳ ಕಾಲ ಈ ಲೈವನ್ನ ನಡೆಸಬೇಕು ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನು ಇಟ್ಕೊಂಡು ಬಂದಿದ್ದೀವಿ. ಹಾಗಾಗಿ ಎಲ್ಲರೂ ಕೂಡ ತಮ್ಮ ಪ್ರಶ್ನೆಗಳನ್ನು, ಮೊದಲನೇದಾಗಿ ಅನಾವಶ್ಯಕವಾಗಿ ಸಮಯ ವ್ಯರ್ಥ ಆಗೋದೆಲ್ಲಿಪ್ಪ ಅಂತ ಹೇಳಿದ್ರೆ, ನಿಮ್ಮ ಪ್ರಶ್ನೆಗಳನ್ನು ಸರಳವಾದಂತಹ ಪ್ರಶ್ನೆಗಳಿಗೆ ನಾವೇನು ಉತ್ತರ ಕೊಡಬೇಕು ಅಂತ ಬಯಸಿರ್ತೀವೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜನ್ಮ ವಿವರಗಳು ಕೂಡ ನಮಗೆ ಬಹಳ ಅವಶ್ಯಕವಾಗಿರುತ್ತೆ. ಒಂದೇ ಪ್ರಶ್ನೆಯನ್ನ ಹಲವಾರು ಬಾರಿ ಕೇಳೋದ್ರಿಂದ ಉಪಯೋಗ ಇಲ್ಲ. ಸೊ ಹಾಗಾಗಿ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಹುಟ್ಟಿದ ಸಮಯ ಮತ್ತು ಹುಟ್ಟಿದ ಸ್ಥಳದ ಜೊತೆಗೆ ನಿಮ್ಮ ಪ್ರಶ್ನೆ ಏನಿದೆಯೋ ಅದನ್ನು ನೀವು ಕಳಿಸ್ಕೊಟ್ರೆ ನಿಮ್ಮ ಜಾತಕ ಮುಖೇನ ಆ ಪ್ರಶ್ನೆಗಳಿಗೆ ಫಲ ಯಾವ ರೀತಿ ಇದೆ ಅಂತಕ್ಕಂತಹದ್ದನ್ನು ತಿಳ್ಕೊಂಡು ನಿಮಗೆ ತಿಳಿಸ್ತಕ್ಕಂತಹದ್ದು. ಒಂದು ವೇಳೆ ಆ ನೀವು ಕೇಳಿರ್ತಕ್ಕಂತಹ ಪ್ರಶ್ನೆಗಳಿಗೆ ನಿಮ್ಮ ಜಾತಕದಲ್ಲಿ ನೀವು ನಿರೀಕ್ಷಿಸಿದ ಫಲ ಇಲ್ಲ ಅನ್ನೋದಾದರೆ ಅದಕ್ಕೆ ಯಾವ ರೀತಿಯಾದಂತಹ ಅನುಷ್ಠಾನಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಕ್ಕಂತಹದ್ದು. ಹಾಗಾಗಿ ಪ್ರಾರಂಭ ಮಾಡೋಣ.
ಓಕೆ, ಮೊದಲನೇದಾಗಿ ಲಕ್ಷ್ಮೀ ದೇವಿಯವರು ನಮಸ್ತೆ ಗುರುಜಿ ಅಂತ ಹೇಳಿದ್ದಾರೆ. ನಮಸ್ಕಾರಮ್ಮ ಲಕ್ಷ್ಮೀ ದೇವಿಯವರೇ, ತಾವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಅದ್ರ ಜೊತೆಗೆ ರಾಧಾ ಅವರು ನಮಸ್ತೆ ಸರ್ ಅಂತ ಹೇಳಿದ್ದಾರೆ. ನಮಸ್ಕಾರಮ್ಮ ರಾಧಾ ಅವರೇ. ನಂತರ ವೆಂಕಟೇಶ್ ವೆಂಕಿಯವರು ಗುರೂಜಿ ನನ್ನ ಹೆಸರು ವೆಂಕಟೇಶ್ ಅಂತ ಹೇಳಿದ್ದಾರೆ. ಜನ್ಮ ದಿನಾಂಕವನ್ನು ಕಳಿಸ್ಕೊಟ್ಟಿದ್ದಾರೆ, ಜನ್ಮ ಸಮಯವನ್ನು ಕಳಿಸ್ಕೊಟ್ಟಿದ್ದಾರೆ ಮತ್ತು ಹುಟ್ಟಿದ ಸ್ಥಳ ಬೆಂಗಳೂರು ಅಂತ ಹೇಳಿದ್ದಾರೆ. ಒಂದು ಸೈಡ್ ತಗೊಂಡಿದ್ದೇನೆ, ಓಕೆ, ಸೈಟ್ ತಗೊಂಡಿದ್ದಾರೆ ಅವರು ಮೋಸ್ಟ್ಲಿ. ಸೈಟ್ ತಗೊಂಡಿದ್ದೇನೆ, ರಿಜಿಸ್ಟರ್ ಮಾಡಿ ಕೊಟ್ಟಿಲ್ಲ, ಕೋರ್ಟ್ ಕೇಸ್ ಮಾಡಿ ಸ್ಟೇ ಮಾಡಿದ್ದೀವಿ, 5 ವರ್ಷ ಆಯಿತು.
ಮತ್ತು ನನ್ನ ಭವಿಷ್ಯ ತಿಳಿಸಿಕೊಡಿ ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ವೆಂಕಟೇಶ್ ಅವರೇ, ಇದು ಲೈವ್ ಕಾರ್ಯಕ್ರಮ ಆಗಿರ್ತಕ್ಕಂತಹ ಕಾರಣದಿಂದ ಸಂಪೂರ್ಣ ಜಾತಕವನ್ನು ವಿಶ್ಲೇಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಸಂಪೂರ್ಣ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ತಿಳಿಸ್ಬೇಕು ಅಂತ ಹೇಳಿದ್ರೆ ಸಂಪೂರ್ಣ ಜಾತಕವನ್ನ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಸೊ ಈಗ ನೀವು ಕೇಳಿರ್ತಕ್ಕಂತಹ ಪ್ರಶ್ನೆ ಸೈಟ್ ವಿಷಯದ ಸಂಬಂಧಪಟ್ಟಿರ್ತಕ್ಕಂತಹದ್ದು. ಹಾಗಾಗಿ ಆ ಸೈಟ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಷಯದ ಬಗ್ಗೆ ನಾನು ಇಲ್ಲಿ ನಿಮ್ಮ ಜಾತಕ ಮುಖೇನ ಭೂಮಿ ಋಣ ಇರ್ತಕ್ಕಂತಹದ್ದು, ಆ ಭೂಮಿಯಲ್ಲಿ ನಿಮಗೆ ಲಾಭ ಇದೆಯಾ ಇಲ್ವಾ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸಬಲ್ಲೆ. ಒಂದು ವೇಳೆ ನಿಮಗೆ ಆಸಕ್ತಿ ಇದ್ದಲ್ಲಿ ನಿಮ್ಮ ಸಂಪೂರ್ಣ ಜಾತಕವನ್ನ ವಿಶ್ಲೇಷಣೆ ಮಾಡಬೇಕು ಅಂತಕ್ಕಂತಹ ಆಸಕ್ತಿ ತಮಗಿದ್ದಲ್ಲಿ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಂಪೂರ್ಣ ಜಾತಕವನ್ನ ತಾವು ವಿಶ್ಲೇಷಣೆ ಮಾಡಬಹುದು. ಓಕೆ, ಹಾಗೆ ಈಗ ವೆಂಕಟೇಶ್ ಅವರು ಕೇಳಿರ್ತಕ್ಕಂತಹ ಪ್ರಶ್ನೆಗೆ ಅವರ ಜಾತಕ ಮುಖೇನ ಯಾವ ರೀತಿಯಾದಂತಹ ಫಲ ಇದೆ, ಭೂಮಿ ಯೋಗ ಇದೆಯಾ ಅಥವಾ ರಾಹುವಿನ ಪ್ರಭಾವದಿಂದ ಅವ್ರಿಗೇನಾದ್ರೂ ಮೋಸ ಹೋಗ್ತಕ್ಕಂತಹ ಯೋಗ ಇದೆಯಾ, ಅದ್ರ ಬಗ್ಗೆನೂ ಕೂಡ ನಾನು ನೋಡ್ತೇನೆ ವೆಂಕಟೇಶ್ ಅವರೇ. 20-3-1989, ಹುಟ್ಟಿದ ಸಮಯ 6:30 ಬೆಳಿಗ್ಗೆ. ಹುಟ್ಟಿದ ಸ್ಥಳ ಬೆಂಗಳೂರು ಅಂತ ಹೇಳಿದ್ದಾರೆ. ವೆಂಕಟೇಶ್ ಅವರೇ, ಬುಧ ರಾಹು ಸಂಯೋಗ ನಿಮ್ಮ ಜಾತಕದಲ್ಲಿ ಬುಧ ರಾಹು ಸಂಯೋಗ ಇರ್ತಕ್ಕಂತಹದ್ದು. ಮತ್ತು ಮುಖ್ಯವಾಗಿ ಹೇಳ್ಬೇಕಂದ್ರೆ ಸೈಟ್ ಅಂದ್ರೆ ಈ ನಿವೇಶನಕ್ಕೆ ಕಾರಕನಾಗಿರ್ತಕ್ಕಂತಹದ್ದು ಬುಧ, ನಿವೇಶನಕ್ಕೆ ಕಾರಕನಾಗಿರ್ತಕ್ಕಂತಹ ಗ್ರಹ ಬುಧ. ಆ ನಿಮ್ಮ ಜಾತಕದಲ್ಲಿ ಲಗ್ನಾಧಿಪತಿ ಬಂದು ಗುರು ಆಗಿರ್ತಕ್ಕಂತಹದ್ದು. ಅದ್ರ ಜೊತೆಗೆ ಈ ನಿವೇಶನಕ್ಕೆ ಕಾರಕನಾಗಿರ್ತಕ್ಕಂತಹ ಬುಧ, ಕಾರಕ ಗ್ರಹವಾಗಿರ್ತಕ್ಕಂತಹ ಬುಧ ಗ್ರಹ ನಿಮ್ಮ ಜಾತಕದಲ್ಲಿ 12ನೇ ಮನೆಯಲ್ಲಿ ರಾಹುವಿನ ಜೊತೆ ಸಂಯೋಗವನ್ನ ಹೊಂದಿರತಕ್ಕಂತಹದ್ದು.
ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ವೃತ್ತಿಯಲ್ಲಿ ಒಳ್ಳೆ ರೀತಿಯಾದಂತಹ ಒಂದು ಅನುಕೂಲ ಒಂದು ಆಗ್ತಕ್ಕಂತಹ ಸಾಧ್ಯತೆ ನಿಮಗಿದೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಬುಧ ಮತ್ತೆ ರಾಹು ಸಂಯೋಗ, ಈ ತ್ರಿಕೋನದಲ್ಲಿ ಸಂಯೋಗ ಇರ್ತಕ್ಕಂತಹದ್ದು ಒಳ್ಳೆ ಬುದ್ಧಿವಂತಿಕೆಯಿಂದ, ಒಳ್ಳೆ ರೀತಿಯಾದಂತಹ ಕಮ್ಯುನಿಕೇಶನ್ ಇಂದ ನೀವು ಆ ಒಂದು ಜಾಗದಲ್ಲಿ ಅದನ್ನ ಕೊಂಡ್ಕೊಳ್ಳೋ ರೀತಿ ಕೊಂಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರ್ತೀರಿ. ಮತ್ತು ಅದ್ರದ್ದು ಹಾಗೇನೆ ಏನಾಗ್ತದೆ ಅಂತ ಹೇಳಿದ್ರೆ, ಇದರಲ್ಲಿ ಸ್ವಲ್ಪ ಕೆಲವೊಂದು ರಾಜಕೀಯಗಳು ಸ್ಟಾರ್ಟ್ ಆಗಿಬಿಡ್ತದೆ. ಅಂದ್ರೆ ರಾಜಕೀಯಗಳು ಅಂತ ಹೇಳಿದ್ರೆ ಈ ವ್ಯವಹಾರಗಳಲ್ಲಿ ಒಂದ್ ರೀತಿಯಲ್ಲಿ ಆತ್ಮಸಾಕ್ಷಿ ಅಂತಕ್ಕಂತಹದ್ದು ಇರೋದಿಲ್ಲ. ಅಂದ್ರೆ ಸಂಪೂರ್ಣವಾಗಿ ಮಾನಸಿಕವಾಗಿ ಒತ್ತಡದಿಂದ ಆ ಒಂದು ಜಾಗದ ವಿಷಯದಲ್ಲಿ ತಾವು ಸಂಪೂರ್ಣವಾಗಿ ಒಳಗಾಗಿರ್ತೀರಿ. ಅಂದ್ರೆ ತಗೊಳ್ಳೇಬೇಕು ಅಂತಕ್ಕಂತಹ ಆಲೋಚನೆಯಿಂದ ನೀವು ಸ್ವಲ್ಪ ತುಂಬಾ ಆಸಕ್ತಿ ವಹಿಸಿ ಅದ್ರ ಮೇಲೆ ತುಂಬಾ ಕಾನ್ಸಂಟ್ರೇಷನ್ ಮಾಡಿ ಶತಾಯಗತಾಯ ನಾನು ಅದನ್ನ ಪಡ್ಕೊಳ್ಳೇಬೇಕು ಅಂತಕ್ಕಂತಹ ಒಂದು ಆಲೋಚನೆಯನ್ನ ಇಟ್ಕೊಂಡು ನೀವು ಪ್ರಯತ್ನ ಪಟ್ಟಿದ್ರಿ. ಬಟ್ ಅದು ಒಂದ್ ರೀತಿಯಲ್ಲಿ ಹೇಳದ್ನಲ್ಲ, ರಾಜಕೀಯ ವ್ಯವಹಾರ ಅನ್ನೋ ರೀತಿಯಲ್ಲಿ ಅಲ್ಲಿಗಲ್ಲಿಗೆ ಅಲ್ಲಿ ಕೆಲವೊಂದು ಬಣಗಳು ಹುಟ್ಟುಕೊಂಡು ಆ ಒಂದು ಬಣಗಳಲ್ಲಿ ಸ್ವಲ್ಪ ಒಂದ್ ರೀತಿಯಲ್ಲಿ ಕಾಂಪಿಟೇಷನ್ ಹೆಚ್ಚಾಗ್ತಕ್ಕಂತಹದ್ದು ಈ ರೀತಿಯಲ್ಲಿ. ಮತ್ತೆ ನೀವು ಮಾತಿನಲ್ಲೇ ಅದನ್ನೆಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಬಹುದಾಗಿತ್ತು. ಆದ್ರೆ ನೀವು ಅದರಲ್ಲಿ ಮಾತಿನಲ್ಲಿ ಸರಿಪಡಿಸ್ಕೊಳ್ಳೋದನ್ನ ಬಿಟ್ಟು ಒಂದ್ ರೀತಿಯಲ್ಲಿ ಅದರಲ್ಲೂ ಕೂಡ ನೀವು ಒಂದ್ ರೀತಿಯಾದಂತಹ ಏನಂತ ಹೇಳಿದ್ರೆ ಓವರ್ ಕಾನ್ಫಿಡೆನ್ಸ್ ಇಂದ ಮುಂದುವರಿದ್ರಿ. ಹಾಗಾಗಿ ಸ್ವಲ್ಪ ನಿಮ್ಗೆ ಅದು ಪೆಂಡಿಂಗ್ ಆಗಿ ಕುತ್ಕೊಂಡಿದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬುಧ ರಾಹು ಸಂಯೋಗ ಇರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, 12ನೇ ಮನೆಯಲ್ಲಿ ಬುಧ ಇರ್ತಕ್ಕಂತಹ ಕಾರಣದಿಂದ, ದುಸ್ಥಾನದಲ್ಲಿ ವ್ಯಯಸ್ಥಾನದಲ್ಲಿ ಬುಧ ಇರ್ತಕ್ಕಂತಹ ಕಾರಣದಿಂದ ಸ್ವಲ್ಪ ಒಂದ್ ರೀತಿಯಲ್ಲಿ ಹೆಂಗಾಗುತ್ತೆ ಅಂತ ಹೇಳಿದ್ರೆ, ಇದು ಕಳ್ಕೊಳ್ತಕ್ಕಂತಹ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ತುಂಬಾ ಕಾಂಪಿಟೇಷನ್ಗೆ ಬಿದ್ದು ನೀವು ಅದ್ರ ಬಗ್ಗೆ ಯೋಚನೆ ಮಾಡಿದ್ರಿ, ಅದು ಕಳ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಸ್ವಲ್ಪ ಜಾಸ್ತಿ ಆಗಿರ್ತಕ್ಕಂತಹದ್ದು. ಹಾಗಾಗಿ ಇದಕ್ಕೆ ಆ ಒಂದು ಜಾಗದ ವಿಷಯದಲ್ಲಿ ಸಂಬಂಧಪಟ್ಟಿರ್ತಕ್ಕಂಥದ್ದು, ಈ ಜಾಗದ ವಿಷಯದಲ್ಲಿ ನಿಮಗೆ ಅನುಕೂಲ ಆಗಬೇಕು, ಅದು ನಿಮಗೆ ಸಂಪೂರ್ಣವಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಡಿಬೇಕು ಅಂತ ಹೇಳಿದ್ರೆ ಒಂದು ಭೂವರಾಹ ಸ್ವಾಮಿಗೆ ನೀವು ಸಂಕಲ್ಪವನ್ನ ಮಾಡ್ಬೇಕಾಗತ್ತೆ, ಅಂದ್ರೆ ಪ್ರಾರ್ಥನೆಯನ್ನ ಮಾಡ್ಬೇಕಾಗತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ಪ್ರತಿ ಬುಧವಾರದ ಸಮಯದಲ್ಲಿ ಭೂವರಾಹ ಸ್ವಾಮಿ ಅಂದ್ರೆ ಶ್ವೇತವರಾಹ ಅಂತಕ್ಕಂತಹದ್ದು ಎರಡು ಕರ್ನಾಟಕದಲ್ಲಿ ನಮಗೆ ಕಾಣಿಸುವಂತದ್ದು ಬೆಂಗಳೂರು, ಮೈಸೂರಿನಲ್ಲಿ ಮಾತ್ರ. ತಾವು ಯಾವ ಉದ್ದೇಶ ಎಲ್ಲಿಂದ ಬೆಂಗಳೂರಿಂದ ಮಾತಾಡ್ತಿದ್ರ ಅಂತ ಅನ್ಕೊಳ್ತೀನಿ ನಾನು. ಕರ್ನಾಟಕದಲ್ಲಿ ಶ್ವೇತವರಾಹ ಅಂತಕ್ಕಂತಹದ್ದು ಕೇವಲ ಮೈಸೂರಿನಲ್ಲಿ ಅರಮನೆ ಪ್ರಾಂಗಣದಲ್ಲಿ ಮಾತ್ರ ಇರ್ತಕ್ಕಂತಹದ್ದು, ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಇನ್ನೊಂದು ತಿರುಪತಿ. ತಾವು ಅನುಕೂಲ ಇದ್ದಲ್ಲಿ ವಾರಕ್ಕೆ ಒಮ್ಮೆ ಅಥವಾ ತಿಂಗಳಿಗೆ ಒಮ್ಮೆ, ವಾರಕ್ಕೆ ಒಮ್ಮೆ ಅಥವಾ ತಿಂಗಳಿಗೆ ಒಮ್ಮೆ ಮೈಸೂರಾದ್ರೆ ಮೈಸೂರಿಗೆ ಅನುಕೂಲ ಮಾಡ್ಕೊಂಡು ಹೋಗಿ, ಅಥವಾ ತಿರುಪತಿಗಾದ್ರೂ ಕೂಡ ತಾವು ಅನುಕೂಲ ಮಾಡ್ಕೊಂಡು ಹೋಗ್ಬೋದು. ಪ್ರತಿ ಬುಧವಾರ ಶ್ರೀ ವರಾಹಸ್ವಾಮಿ, ಶ್ವೇತ ವರಾಹ, ಬೇರೆ ಯಾವುದ್ಯಾವುದೋ ವರಾಹಸ್ವಾಮಿಗಳ ದೇವಸ್ಥಾನಕ್ಕೆ ತಾವು ದಯವಿಟ್ಟು ಹೋಗ್ಲಿಕ್ಕೆ ಹೋಗ್ಬೇಡಿ. ಶ್ವೇತ ವರಾಹ ದೇವಸ್ಥಾನಕ್ಕೆ ಹೋಗಿ ನೀವು ಪ್ರಾರ್ಥನೆಯನ್ನ ಮಾಡಿಕೊಂಡು ಅಲ್ಲಿ ಇರ್ತಕ್ಕಂತಹ ಜಾಗದ ಮಣ್ಣನ್ನು ತೆಗೆದುಕೊಂಡು, ಆ ದೇವಸ್ಥಾನದ ಪ್ರಾಂಗಣದಲ್ಲಿರ್ತಕ್ಕಂತಹ ಸ್ವಲ್ಪ ಒಂದು ಚಿಟಿಕೆ ಮಣ್ಣನ್ನು ತೆಗೆದುಕೊಂಡು ಬಂದು ಪ್ರಾರ್ಥನೆಯನ್ನ ಮಾಡಿ, ನೀವು ಇವಾಗ ಯಾವ ಜಾಗವನ್ನ ಖರೀದಿ ಮಾಡಬೇಕು ಅಂತ ಅನ್ಕೊಂಡಿರ್ತೀರೋ ಆ ಜಾಗದಲ್ಲಿ ನೀವು ಅದನ್ನ ಆ ಮಣ್ಣಿನೊಂದಿಗೆ ಮಿಶ್ರಣ ಮಾಡಿ ಪ್ರತಿ ಬುಧವಾರ ಒಂದು 11 ಬುಧವಾರಗಳ ಕಡೆ ಮಾಡಿ, ಖಂಡಿತವಾಗಿಯೂ ನಿಮಗೆ ನ್ಯಾಯಯುತವಾಗಿ ಅಧಿಕಾರ, ನಿಮ್ಮ ಆ ಜಾಗದ ಮೇಲೆ ನಿಮಗೆ ಅಧಿಕಾರ ಇದ್ರೆ ಖಂಡಿತವಾಗಿಯೂ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಮತ್ತು ಆದಷ್ಟು ಬುಧ ರಾಹು ಸಂಯೋಗ ಇರೋದು, ಬುಧ ರಾಹು ಸಂಯೋಗ ಅಂತಕ್ಕಂಥದ್ದೇನು ಪ್ರಾಬ್ಲಮ್ ಇಲ್ಲ, ಆದ್ರೆ ವ್ಯಯಸ್ಥಾನದಲ್ಲಿ ಬುಧ ಇರ್ತಕ್ಕಂತಹ ಕಾರಣದಿಂದ ಸೈಟ್ಗೆ ಅಂದ್ರೆ ಈ ಲಾಯರ್ ಮುಖೇನ ಆಗಿರ್ಬೋದು, ಲಾಯರ್ಗಳು ಕೂಡ ನಿಮ್ ಕೈ ಕೊಡ್ತಕ್ಕಂತಹದ್ದು, ಅಥವಾ ಅಕೌಂಟ್ ವಿಚಾರದಲ್ಲಿ ಕೂಡ ಸ್ವಲ್ಪ ನಿಮ್ಗೆ ತೊಂದರೆ ಆಗ್ತಕ್ಕಂತಹದ್ದು, ಚೆಕ್ ವಿಷಯದಲ್ಲೂ ಕೂಡ ತೊಂದರೆ ಆಗ್ತಕ್ಕಂತಹದ್ದು, ಭೂಮಿ ವಿಷಯದಲ್ಲಿ ಕೂಡ ತೊಂದರೆ ಆಗ್ತಕ್ಕಂಥದ್ದು, ಈ ರೀತಿಯೆಲ್ಲ ಆಗ್ತಿರ್ತಕ್ಕಂಥದ್ದು. ಅದು ಕೂಡ ವಾಯು ತತ್ವದಲ್ಲೇ ಬುಧ ಇರೋದ್ರಿಂದ ಎಲ್ಲವೂ ಕೂಡ ನಿಮ್ಮ ಫ್ರೆಂಡ್ಸ್, ನಿಮ್ಮ ಸ್ನೇಹಿತರು ಕೂಡ ನಿಮ್ಗೆ ತಿರುಗಿ ಬೀಳತಕ್ಕಂಥದ್ದು ಈ ರೀತಿಯಲ್ಲೆಲ್ಲ ಆಗ್ತಿರ್ತದೆ. ಸೊ ಹಾಗಾಗಿ ಮೊದಲನೇದಾಗಿ ನೀವು ಭೂಮಿ ವಿಚಾರವಾಗಿ ಕೇಳಿದ್ರಿ, ಹಾಗಾಗಿ ಭೂವರಾಹ ಸ್ವಾಮಿ ಅಂದ್ರೆ ಶ್ವೇತವರಾಹ ಸ್ವಾಮಿಯನ್ನ ತಾವು ದರ್ಶನ ಮಾಡಿ, ಆ ನಂತರದಲ್ಲಿ ಅಲ್ಲಿರ್ತಕ್ಕಂಥ ಮಣ್ಣನ್ನು ತಂದು ಆ ಒಂದು ಜಾಗದಲ್ಲಿ ಮಿಶ್ರಣ ಮಾಡಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಆಗುತ್ತೆ. ಒಂದು 11 ವಾರ ಮಾಡಿ. ಓಕೆ, ನೆಕ್ಸ್ಟು ರಾಧಾ ಅವರು. ನಮಸ್ಕಾರಮ್ಮ ರಾಧಾ ಅವರೇ. ಇಲ್ಲಿ ರಾಧಾ ಅವರು ಇದು ತುಂಬಾ ಸಲ ಎರಡನೇ ಮೂರನೇ ಸಲ ಅನ್ಸುತ್ತೆ ಈ ಪ್ರಶ್ನೆಯನ್ನ ಕೇಳಿರೋದವರು. ಈ ಸಿಂಬಲ್ ನನ್ನ ಪಾದದಲ್ಲಿ ರೈಟ್ಗೆ ಇದೆ, ಇದರಿಂದ ತುಂಬಾ ಲೈಫ್ ಕಷ್ಟ ಅನ್ನಿಸ್ತಾ ಇದೆ, ನನ್ನ ಗೌರ್ಮೆಂಟ್ ಜಾಬ್ ಕಾಯ್ತಾ ಇದ್ದೀನಿ, ಮುಂದೆ ಏನಾಗುತ್ತೆ ಹೇಳಿ ಸರ್, ಗೌರ್ಮೆಂಟ್ ಜಾಬ್ ಆಗುತ್ತಾ ಇಲ್ವಾ ಪ್ಲೀಸ್ ಅಂತ ಕೇಳಿದ್ರೆ ಡೇಟ್ ಆಫ್ ಬರ್ತು, ಟೈಮು, ಹುಟ್ಟಿದ ಸ್ಥಳವನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ರಾಧಾ ಅವರೇ, ನೀವು ಕಳಿಸಿರ್ತಕ್ಕಂತಹದ್ದು ಷಟ್ಕೋನದ ಒಂದು ಚಿಹ್ನೆ, ಅದು ನಿಮ್ಮ ಪಾದದಲ್ಲಿರ್ತಕ್ಕಂಥದ್ದು ಷಟ್ಕೋನದ ಚಿಹ್ನೆ ಆಗಿರ್ತಕ್ಕಂಥ ಕಾರಣದಿಂದ ಅದರಿಂದ ತೊಂದರೆ ಅಂತಕ್ಕಂಥದ್ದೇನೂ ಇಲ್ಲ, ಅದು ಶುಭದಾಯಕವಾದಂಥದ್ದು, ಅಂದ್ರೆ ಶುಭ ಸೂಚಕವಾಗಿರ್ತಕ್ಕಂತಹದ್ದು. ನೀವು ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಭಯ ಪಡ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಮತ್ತೆ ಎರಡನೇದಾಗಿ ತಾವು ಕೇಳಿರ್ತಕ್ಕಂತಹ ಪ್ರಶ್ನೆ ನಿಮ್ಮ ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಡೇಟ್ ಆಫ್ ಬರ್ತು, ಟೈಮು, ಹುಟ್ಟಿದ ಸ್ಥಳದ ಆಧಾರದ ಮೇಲೆ ನಿಮ್ಮ ಗೌರ್ಮೆಂಟ್ ಜಾಬ್ ಯಾವ ರೀತಿ ಫಲ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹೆಸರು ರಾಧಾ ಅಂತ ಹೇಳಿದ್ದಾರೆ.
ಓಕೆ ರಾಧಾ ಅವರೇ, ನಾನು ನಿಮ್ಮ ಬಗ್ಗೆನೇ ನೋಡ್ತಾ ಇದ್ದೀನಿ ಈಗ. 18/8/97. ಸಮಯ 9:25. ಹುಟ್ಟಿದ ಸ್ಥಳ ಚಿತ್ರದುರ್ಗ. ರಾಧಾ ಅವರೇ, ತಾವು ಗೌರ್ಮೆಂಟ್ ಜಾಬ್ ವಿಚಾರವಾಗಿ ಕೇಳ್ತಾ ಇದ್ದೀರಿ, ನಾನು ನಿಮ್ಮ ಬಗ್ಗೆನೇ ನೋಡ್ತಾ ಇದ್ದೀನಿ. ಒಂದು ನಿಮಿಷ. ಹಲೋ, ಹಾಂ ನಮಸ್ತೆ.
ನೋಡಿಮ್ಮ ರೇಖಾ ಅವರೇ, ನೀವು ಕೇಳಿರ್ತಕ್ಕಂತಹ ಪ್ರಶ್ನೆ ಗೌರ್ಮೆಂಟ್ ಜಾಬ್ ಬಗ್ಗೆ ಕೇಳಿದ್ರಿ, ಬಟ್ ಯಾವ ಜಾಬ್ ಅಂತ ಹೇಳಿಲ್ಲ ತಾವು. ಬಟ್ ಆದ್ರೂ ಕೂಡ ನೀವು ಕೇಳಿರ್ತಕ್ಕಂತಹ ಪ್ರಶ್ನೆಗೆ ನಿಮ್ಮ ಜಾತಕ ಮುಖೇನ ನಾನು ಉತ್ತರ ಕೊಡ್ತಕ್ಕಂತಹದ್ದು. ಇಲ್ಲಿ ನೋಡಿ, ನಿಮ್ಮ ಜಾತಕದಲ್ಲಿ ಭಾಗ್ಯಾಧಿಪತಿ ಶುಕ್ರ ಲಗ್ನದಲ್ಲಿರ್ತಕ್ಕಂತಹದ್ದು, ಹಾಗಾಗಿ ಗೌರ್ಮೆಂಟ್ ಜಾಬ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಕಾರ್ಯದಲ್ಲೂ ಕೂಡ ನಿಮಗೆ ಯಶಸ್ಸಾಗ್ತಕ್ಕಂತಹ ಸಾಧ್ಯತೆ ನಿಮ್ಮ ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ಬಟ್ ಲಗ್ನಾಧಿಪತಿ ಬುಧ ನೋಡಿ, ಭಾಗ್ಯಾಧಿಪತಿ ಶುಕ್ರ ನಿಮಗೆ ಉತ್ತಮವಾದಂತಹ ಫಲಗಳನ್ನ ಕೊಡ್ತಾನೆ. ಆದ್ರೆ ಲಗ್ನಾಧಿಪತಿ ಬುಧ ನಿಮ್ಮ ಜಾತಕದಲ್ಲಿ 12ನೇ ಮನೆಯಲ್ಲಿ ವ್ಯಯಸ್ಥಾನದಲ್ಲಿದ್ದು ವಕ್ರಿ ಆಗಿರೋದ್ರಿಂದ ಅದು ಕೂಡ ನಿಮಗೆ ಅನುಕೂಲನೇ ಆಗುತ್ತೆ. ಅಂದ್ರೆ ಲಗ್ನಾಧಿಪತಿ ವ್ಯಯಸ್ಥಾನದಲ್ಲಿದ್ರು ಕೂಡ ವಕ್ರಿ ಆಗಿರೋದ್ರಿಂದ ಅದು ಸ್ವಲ್ಪ ನಿಮಗೆ ಆ ಫಲಿತಾಂಶಗಳಲ್ಲಿ ಸ್ವಲ್ಪ ನಿಮಗೆ ಅನುಕೂಲ ಇಲ್ಲ ಅಂತ ಹೇಳಿದ್ರು ಕೂಡ ಕೊನೆ ಮೂಮೆಂಟ್ ಅಲ್ಲಿ ಸ್ವಲ್ಪ ನಿಮಗೆ ಅನುಕೂಲ ಆಗ್ತಕ್ಕಂತಹ ಸಾಧ್ಯತೆ ಇದೆ. ನಿಮ್ಮ ಜಾತಕದ ಪ್ರಕಾರ ಶುಕ್ರನ ಅನುಗ್ರಹದಿಂದ ಖಂಡಿತವಾಗಿಯೂ ನಿಮಗೆ ಗೌರ್ಮೆಂಟ್ ಜಾಬ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲಾ ಕಾರ್ಯಗಳಲ್ಲೂ ಕೂಡ ಯಶಸ್ಸಾಗ್ತಕ್ಕಂತಹ ಸಾಧ್ಯತೆ ಇದೆ. ಮತ್ತು ಗೌರ್ಮೆಂಟ್ ಜಾಬ್ ಜೊತೆಗೆ ಜನರ ಆಕರ್ಷಣೆ, ಜನರ ಬೆಂಬಲ ಕೂಡ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಸಿಗತಕ್ಕಂತಹ ಯೋಗ ಕೂಡ ನಿಮ್ಮ ಜಾತಕದಲ್ಲಿ ತುಂಬಾ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದರೆ ಸಪ್ತಮ ಭಾವದಲ್ಲಿ, ಲಗ್ನದಿಂದ ಸಪ್ತಮ ಭಾವದಲ್ಲಿ ಶನಿ ಇರ್ತಕ್ಕಂಥ ಕಾರಣದಿಂದ ಸಾಂಸಾರಿಕವಾದಂತಹ ಸಮಸ್ಯೆಗಳನ್ನ ತಾವು ಅನುಭವಿಸ್ತಕ್ಕಂತಹದ್ದು, ಮಾನಸಿಕವಾಗಿ ನೆಮ್ಮದಿ ಇಲ್ಲದೆ ಇರತಕ್ಕಂತಹದ್ದು, ಈ ರೀತಿಯಾದಂತಹ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಇದೆ. ಮತ್ತು ಪಂಚಮ ಭಾವದಲ್ಲಿ ಗುರು ಇದ್ದು, ನಿಮ್ಮ ಜಾತಕದಲ್ಲಿ ಪಂಚಮ ಭಾವದಲ್ಲಿ ಪೂರ್ವ ಪುಣ್ಯ ಫಲ ಅಂತ ನಾವೇನು ಹೇಳ್ತೀವೋ ಆ ಪಂಚಮ ಭಾವದಲ್ಲಿ ಗುರು ಇದ್ದು, ಅದು ಕೂಡ ಗುರು ನೀಚನಾಗಿರ್ತಕ್ಕಂತಹದ್ದು, ಪರಮ ನೀಚನಾಗಿರ್ತಕ್ಕಂತಹ ಕಾರಣದಿಂದ ಸ್ವಲ್ಪ ಏಳು ಬೀಳು ಜಾಸ್ತಿ ಆಗ್ತಿರ್ತದೆ. ಬಟ್ ನೀವು ಸಂಕಲ್ಪವನ್ನ ಮಾಡ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಜಾತಕದಲ್ಲಿ ಪಂಚಮ ಭಾವದಲ್ಲಿ ಗುರು ಮತ್ತೆ ಚಂದ್ರ ಸಂಯೋಗವನ್ನ ಹೊಂದಿರತಕ್ಕಂತಹದ್ದು, ತ್ರಿಕೋನದಲ್ಲಿ ಗುರು ಮತ್ತು ಚಂದ್ರ ಸಂಯೋಗವನ್ನ ಹೊಂದಿರತಕ್ಕಂತಹದ್ದು. ಹಾಗಾಗಿ ತಮ್ಮ ಜಾತಕದ ಪ್ರಕಾರ ಇದು ಸಂಕಲ್ಪ ಸಿದ್ಧಿ ಯೋಗ ಅಂತ ತೋರಿಸ್ಕೊಡ್ತದೆ. ಹಾಗಾಗಿ ನೀವು ನೆಗೆಟಿವ್ ಥಿಂಕ್ ಮಾಡ್ಲಿಕ್ಕೆ ಹೋಗ್ಬಿಡಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ನೀವು ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಎಲ್ಲ ವಿಷಯದ ಎಲ್ಲ ಕಾರ್ಯದಲ್ಲೂ ಕೂಡ ಆಸಕ್ತಿಯನ್ನು ವಹಿಸ್ಕೊಂಡು ನೀವು ಮಾಡಿ, ಖಂಡಿತವಾಗಿ ನಿಮಗೆ ಗೌರ್ಮೆಂಟ್ ಜಾಬ್ನಲ್ಲಿ ಒಳ್ಳೆ ರೀತಿಯಾದಂತಹ ಫಲ ಸಿಗತಕ್ಕಂತಹ ಯೋಗ ಇದೆ. ನೆಕ್ಸ್ಟು ಅಜಯ್ ಸತೀಶ್ ಅವರು ಡೇಟ್ ಆಫ್ ಬರ್ತು ಟೈಮ್ ಕೊಟ್ಟಿದ್ದಾರೆ. ಮತ್ತೆ ಓ ಸಾರಿ, ಅಜಯ್ ಸತೀಶ್ ಅವರೇ, ನೀವು 1981ನೇ ಇಸ್ವಿ ಅಂತ ಹೇಳಿದಿರಿ. ಡೇಟು ಮಂತು ಯಾವುದು ಕೊಡಲಿಲ್ಲ ನೀವು ನನಗೆ. ದಯವಿಟ್ಟು ನಿಮ್ಮ ಅಜಯ್ ಸತೀಶ್ ಅವರೇ ಮತ್ತೆ ಅದರ ಜೊತೆಗೆ ಎಲ್ಲರಿಗೂ ಕೂಡ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ದಯವಿಟ್ಟು ತಾವು ಪ್ರಶ್ನೆಯನ್ನ ಕೇಳಬೇಕಾದ್ರೆ ನಿಮ್ಮ ಸಂಪೂರ್ಣ ವಿವರಗಳನ್ನ ಕಳಿಸ್ಕೊಡಿ. ನಿಮ್ಮ ಡೇಟ್ ಆಫ್ ಬರ್ತು, ಟೈಮು, ಹುಟ್ಟಿದ ಸ್ಥಳದ ಜೊತೆಗೆ ನಿಮ್ಮ ಪ್ರಶ್ನೆಯನ್ನ ಕಳಿಸ್ಕೊಡಿ. ಸಮಯ ವ್ಯರ್ಥ ಆಗಬಾರ್ದು, ನಿಮ್ಮದು ಕೂಡ ಸಮಯ ವ್ಯರ್ಥ ಆಗಬಾರ್ದು. ಬಹಳಷ್ಟು ಜನ ಪ್ರಶ್ನೆಯನ್ನ ಕೇಳಿರ್ತಾರೆ, ಅವ್ರಿಗೂ ಸಮಯ ಕೂಡ ವ್ಯರ್ಥ ಆಗಬಾರ್ದು. ಹಾಗಾಗಿ ಡೇಟ್ ಆಫ್ ಬರ್ತು, ಟೈಮು, ಹುಟ್ಟಿದ ಊರಿನ ಜೊತೆಗೆ ನಿಮ್ಮ ಪ್ರಶ್ನೆಯನ್ನ ಕೇಳಿ, ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೇನೆ. ವಿ ಅಂತ ಹೇಳಿದರೆ ತೆಲುಗು ಅಂತ ಕ್ವಶನ್ ಮಾರ್ಕ್ ಹಾಕಿದ್ದಾರೆ. ದಯವಿಟ್ಟು ಕ್ಷಮಿಸಿ ಸ್ವಾಮಿ, ನಮಗೆ ತೆಲುಗು ಭಾಷೆಯಲ್ಲಿ ಅಷ್ಟೊಂದು ಪ್ರಾವೀಣ್ಯತೆ ಇಲ್ಲ. ಹಾಗಾಗಿ ಕನ್ನಡ ಅಥವಾ ಹಿಂದಿ, ಇಂಗ್ಲೀಷ್ನಲ್ಲಿ ನಾವು ವ್ಯವಸ್ಥೆ ಮಾಡಬಹುದು. ಹಿಂದಿ ಕೂಡ ನಮ್ಗೆ ಬರ್ತದೆ, ಬಟ್ ಇಂಗ್ಲೀಷ್ ಅಂದ್ರೂ ಕೂಡ ಅದಕ್ಕೆ ಬೇರೆ ವ್ಯವಸ್ಥೆ ಮಾಡ್ತೀವಿ. ಒಂದು ವೇಳೆ ತೆಲುಗುನಲ್ಲಿ ತಮಗೆ ಕನ್ಸಲ್ಟೇಷನ್ ಬೇಕು ಅನ್ನೋದಾದರೆ ಒಂದು ಲೈವ್ ಮುಗಿದ ನಂತರ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ತೆಲುಗುನಲ್ಲಿ ಮಾತಾಡಲಿಕ್ಕೆ ಯಾರನ್ನಾದರೂ ವ್ಯವಸ್ಥೆ ಮಾಡಿಸ್ತೇವೆ. ನೆಕ್ಸ್ಟು ಲಕ್ಷ್ಮೀದೇವಿ ಅವ್ರದ್ದು. ಓಕೆ, ಲಕ್ಷ್ಮೀದೇವರು, <clears throat> ನಾನು ಒಂದು ಹುಡುಗನನ್ನ ಪಡ್ತಾ ಇದ್ದೀನಿ, ಅವನು ಕೂಡ ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದೀವಿ, ಮನೆಯಲ್ಲಿ ಒಪ್ತಾ ಇಲ್ಲ, ಏನ್ ಮಾಡೋದು? ಹೆಸರು ಪ್ರಿಯಾಂಕಾ ಅಂತ ಹೇಳಿದ್ದಾರೆ. ಡೇಟ್ ಆಫ್ ಬರ್ತು, ಟೈಮು, ಹುಟ್ಟಿದ ಸ್ಥಳವನ್ನು ಕೊಟ್ಟಿದ್ದಾರೆ. ಹುಡುಗನ ನೇಮು ಶಿವಮೂರ್ತಿ ಅಂತ ಹೇಳಿದ್ದಾರೆ. ಅವ್ರದ್ದು ಡೇಟ್ ಆಫ್ ಬರ್ತು, ಟೈಮು, ಹುಟ್ಟಿದ ಸ್ಥಳವನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀ ದೇವಿಯವರೇ, ಮತ್ತು ತಮ್ಮ ಹೆಸರು ಪ್ರಿಯಾಂಕಾ ಅಂತ ಹೇಳಿದರೆ. ನೋಡಿಮ್ಮ ಪ್ರಿಯಾಂಕಾ ಅವರೇ, ಇದು ಲೈವ್ ಕಾರ್ಯಕ್ರಮ ಆಗಿರ್ತಕ್ಕಂಥ ಕಾರಣದಿಂದ ಇದು ನಿಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಶ್ನೆ ಕೂಡ ಆಗಿರ್ತಕ್ಕಂತಹ ಕಾರಣದಿಂದ ನಿಮ್ಮ ವೈಯಕ್ತಿಕ ಜೀವನ ಅಂದ್ರೆ ಯಾವುದೇ ಒಂದು ವ್ಯಾವಹಾರಿಕ ಜೀವನದ ಬಗ್ಗೆ ಇಲ್ಲಿ ಪ್ರಶ್ನೆ ಕೇಳಿದ್ರೆ ನೇರವಾಗಿ ನಾನು ಲೈವಲ್ಲಿ ಉತ್ತರ ಕೊಡಬಹುದು. ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ತಾವು ಪ್ರಶ್ನೆ ಕೇಳ್ತಾ ಇದ್ದೀರಿ, ಹಾಗಾಗಿ ಇದು ಲೈವ್ನಲ್ಲಿ ಹೇಳ್ತಕ್ಕಂತಹ ಒಂದು ವಿಷಯ ಅಲ್ಲ. ದಯವಿಟ್ಟು ನೀವು ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಲೈವ್ ಮುಗಿದ ನಂತರ ನನಗೆ ಕರೆ ಮಾಡಿ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿ ಆ ನಂತರ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕಾಂತಾ ಅವರು ಮೆಸೇಜ್ ಮಾಡಿದ್ದಾರೆ, ಕಾಂತಾ ಅಂತ. ಅದರ ನಂತರ ವೆಂಕಟೇಶ್ ವೆಂಕಿ ಅವರು, ಓಕೆ, ಅವ್ರದ್ದು ಡೇಟ್ ಮಿಸ್ಟೇಕ್ ಆಗಿದೆ ಅಂತ ಹೇಳಿದ್ದಾರೆ. ವೆಂಕಟೇಶ್ ವೆಂಕಿ ಅವರೇ, ನೀವು ಡೇಟ್ ಮಿಸ್ಟೇಕ್ ಆಗಿದೆ ಅಂತ ಹೇಳ್ತಾ ಇದ್ರಿ. ದಯವಿಟ್ಟು ನನಗೆ ನಿಮ್ಮ ಡೀಟೇಲ್ಸ್ ಎಲ್ಲ ಇನ್ನೊಂದ್ಸಲ ಕಳಿಸ್ಕೊಡಿ, ನಾನು ನೋಡ್ತೇನೆ. ಯಾಕಂದ್ರೆ ಮಧ್ಯದಲ್ಲಿ ಮತ್ತೆ ಇನ್ನೊಂದ್ಸಲ ಪದೇ ಪದೇ ನೋಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಇನ್ನೊಂದ್ಸಲ ಕಳಿಸ್ಕೊಡಿ, ನೋಡ್ತೀನಿ ನಾನು.
ಕಾಂತ ಅವರು ಕಾಂಡದ ಟೈಮಿಂಗ್ ಅಂತ ಹೇಳಿದ್ದಾರೆ, ಏನು ಅರ್ಥ ಆಗಲಿಲ್ಲ ನನಗೆ. ಓಕೆ, ರೂಪಾ ಅವರು ನಮಸ್ಕಾರ ಗುರುಗಳು ಅಂತ ಹೇಳಿದ್ರೆ ನಮಸ್ಕಾರಮ್ಮ ರೂಪಾ ಅವರೇ. Venkatesh Venki, date of birth mistake, ಪರವಾಗಿಲ್ಲ, ಕಳಿಸ್ಕೊಡಿ, ಇನ್ನೊಂದ್ಸಲ ಕಳಿಸ್ಕೊಡಿ. ಇನ್ನೊಂದ್ಸಲ ನಿಮ್ಮ ಪ್ರಶ್ನೆ ಜೊತೆಗೆ ನಿಮ್ಮ ಡೇಟ್ ಆಫ್ ಬರ್ತ್, ಟೈಮು, ಹುಟ್ಟಿದ ಸ್ಥಳವನ್ನು ಕಳಿಸ್ಕೊಡಿ, ನಾನು ನೋಡ್ತೇನೆ. ಅದರ ನಂತರ ಶ್ರೀಜಿಯೋ ಅವರು ನಮಸ್ತೆ ಗುರುಜಿ ಅಂತ ಹೇಳಿದ್ರೆ ನಮಸ್ಕಾರಮ್ಮ. ಮತ್ತು ವೆಂಕಟೇಶ್ ವೆಂಕಿ, ವೆಂಕಟೇಶ್ ವೆಂಕಿ ಅವರೇ, ತಾವು ಒಂದೇ ಸಲ ಒಂದೇ ಪ್ರಶ್ನೆನ ಕೇಳಬೇಕು, ಪದೇ ಪದೇ. ಯಾಕಂತ ಹೇಳಿದ್ರೆ ತುಂಬಾ ಜನ ಇರ್ತಾರೆ, ಹಾಗಾಗಿ ಒಬ್ಬರದ್ದು ಬಿಟ್ಟು ನೀವು ಒಂದೊಂದು ನೀವು ಏನು ಮಿಸ್ಟೇಕ್ ಮಾಡ್ತೀರೋ ಅದನ್ನೆಲ್ಲ ಹೇಳಲಿಕ್ಕೆ ಆಗ್ತಾ ಹೇಳ್ತಾ ಒಂದೇ ಪ್ರಶ್ನೆಯನ್ನ 10 ಬಾರಿ ಹೇಳ್ತಾ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದು ಆದ್ರೂ ಕೂಡ ಇದೊಂದ್ಸಲ ಕೇಳಿದರೆ ಹೇಳ್ತೀನಿ ನಾನು. 27/3/89ನೇ ಇಸ್ವಿ, 6:30. ತಾವು ಕೇಳಿರ್ತಕ್ಕಂಥದ್ದು ಸೈಟ್ ವಿಚಾರವಾಗಿ. ನೋಡಿ, ನಾನು ಆಗ್ಲೇ ಹೇಳಿದಾಗೆ ಸೈಟ್ ಅಂದ್ರೆ ನಿವೇಶನಕ್ಕೆ ಕಾರಕನಾಗಿರ್ತಕ್ಕಂತಹದ್ದು ಬುಧ. ಬುಧ ಲಗ್ನದಲ್ಲಿ ಅಸ್ತನಾಗಿರುವಂತಹದ್ದು, ಶುಕ್ರ ಕೂಡ ಲಗ್ನದಲ್ಲಿ ಅಸ್ತನಾಗಿರುವಂತಹದ್ದು. ಇದು ಒಂದು ರೀತಿಯಲ್ಲಿ ಹೇಗಾಗ್ತದೆ ಅಂತ ಹೇಳಿದ್ರೆ, ಬುಧ ಮತ್ತೆ ಶುಕ್ರ ಎರಡೂ ಗ್ರಹಗಳು ಲಗ್ನದಲ್ಲಿ ಅಸ್ತವಾಗಿರ್ತಕ್ಕಂಥ, ಲಗ್ನದಲ್ಲಿದ್ರೂ ಕೂಡ ಅಸ್ತನಾಗಿರ್ತಕ್ಕಂತಹ ಕಾರಣದಿಂದ ಒಂದು ರೀತಿಯಾದಂತಹ ಒಂದು ನೀವೇನ್ ಕಮ್ಯುನಿಕೇಶನ್ ಮಾಡ್ತಿರೋ ಅಂದ್ರೆ ಮಾತುಕತೆಗಳನ್ನ ಯಾವ ರೀತಿ ಯಾವ ಟೈಮಲ್ಲಿ.
ಹ್ಮ್.